ನಾರದ ಎಂಬ ಹೆಸರು ಕೇಳಿದ ಕೂಡಲೇ ನಮ್ಮ ಕಣ್ಣು ಮುಂದೆ ಬರುವುದು ವೀಣೆಯನ್ನು ಹಿಡಿದು ನಾರಾಯಣ ನಾರಾಯಣ ನಾಮಸ್ಮರಣೆ ಮಾಡುತ್ತಾ ಮೂರು ಲೋಕಗಳಲ್ಲಿಯೂ ಸಂಚಾರ ಮಾಡುತ್ತಿರುವ ಒಬ್ಬ ಋಷಿಯ ಚಿತ್ರ ನಮ್ಮ ಕಣ್ಣ ಮುಂದೆ ಬರುತ್ತದೆ. ಅನೇಕ ಪೌರಾಣಿಕ ಘಟನೆಗಳಿಗೆ ಕಾರ್ಯಕರ್ತರಾದ ಅವರನ್ನು ಕಲಹಪ್ರಿಯರೆಂದು ಭಾವಿಸುವವರೇ ಹೆಚ್ಚು ಮಂದಿ. ಆದರೆ ನಾರದರು ದೇವ ಕಾರ್ಯಗಳಿಗೆ ಸಹಾಯ ಮಾಡುತ್ತಾ ಜಗತ್ತಿಗೆ ಒಳಿತಿಗಾಗಿ ಶ್ರಮಿಸುತ್ತಿರುವ ಓರ್ವ ದೇವಋಷಿ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ತನ್ನ ವಿಭೂತಿಗಳನ್ನು ವಿಸ್ತರಿಸುತ್ತಿರುವಾಗ ದೇವರ್ಷೀಣಾಂಚ ನಾರದಃ ಎಂದು ನಾರದರನ್ನು ತನ್ನ ವಂಶವೆಂದೇ ತನ್ನ ಅಂಶವೆಂದೇ ಸಾರಿದ್ದಾರೆ. ನಾರದರು ತಪಸ್ಸಿನಿಂದ ಸಕಲ ಪಾಪಗಳನ್ನು ಕಳೆದುಕೊಂಡು ಸತ್ಯಸಂಧರಾಗಿ ವೇದ ವೇದಾಂಗಗಳನ್ನು ಮರ್ಮವನ್ನು ಅರ್ಥ ಮಾಡಿಕೊಂಡು ಅದನ್ನು ಎಲ್ಲರಿಗೆ ಅದನ್ನು ಎಲ್ಲರಿಗೆ ತಿಳಿ ಹೇಳುತ್ತಿದ್ದರು. ನಾರದರು ಬ್ರಹ್ಮನ ಹತ್ತು ಮಂದಿ ಮಾನಸ ಪುತ್ರರಲ್ಲಿ ಒಬ್ಬರು. ನಾರಂ ಎಂದರೆ ನರರಿಗೆ ಸಂಬಂಧಿಸಿದ ಧರ್ಮ. ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಸಾಮಾನ್ಯ ಜನರಿಗೂ ತಿಳಿಯುವಂತೆ ಹೇಳುತ್ತಿರುವವರು ನಾರದರು. ಅಂದು ದೇವತೆಗಳು ಮತ್ತು ರಾಕ್ಷಸರು ಇಬ್ಬರಲ್ಲಿಯೂ ಧೈರ್ಯವಾಗಿ ಮಾತನಾಡುತ್ತಿದ್ದವರು ನಾರದರೊಬ್ಬರೇ. ಸಕಾಲದಲ್ಲಿ ಎಲ್ಲರನ್ನೂ ಎಚ್ಚರಿಸುತ್ತಿದ್ದರು. ಭಾಗವತ ಮಹಾಪುರಾಣದಲ್ಲಿ ನಾರದರ ಪೂರ್ವಜನ್ಮ ವೃತ್ತಾಂತ ಬರುತ್ತದೆ. ತಮ್ಮ ಪೂರ್ವಜನ್ಮದ ಕುರಿತು ಸ್ವತಃ ನಾರದರು ಹೇಳಿದ್ದನ್ನು ವ್ಯಾಸರು ಅಲ್ಲಿ ಬರೆದಿದ್ದಾರೆ. ನಾರದರು ಹಿಂದಿನ ಜನ್ಮದಲ್ಲಿ ವೇದಾಧ್ಯಯನಶೀಲರಾದ ಬ್ರಾಹ್ಮಣರೊಬ್ಬರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ದಾಸಿಯೊಬ್ಬಳ ಪುತ್ರರಾಗಿದ್ದರು. ಒಮ್ಮೆ ಮಳೆಗಾಲದಲ್ಲಿ ಕೆಲವು ಸನ್ಯಾಸಿಗಳು ಚಾತುರ್ಮಾಸ ವ್ರತಕ್ಕಾಗಿ ಆ ಬ್ರಾಹ್ಮಣರ ಮನೆಯಲ್ಲಿ ತಂಗಿದರು. ಆಗ ಈ ದಾಸಿಯ ಪುತ್ರ ಆ ಸನ್ಯಾಸಿಗಳಿಗೆ ಸೇವೆಗಳಿಗೆ ನೇಮಿಸಲ್ಪಟ್ಟನು. ಆ ಬ್ರಾಹ್ಮಣರು ಈ ಬಾಲಕನ ನಿಷ್ಠಾಪೂರ್ವಕ ಸೇವೆಯಿಂದ ಸನ್ಯಾಸಿಗಳಿಗೆ ಸಂತೋಷವಾಯಿತು. ಆ ಬ್ರಾಹ್ಮಣರು ಪ್ರತಿದಿನವೂ ಮಾಡುತ್ತಿದ್ದ ಕೃಷ್ಣ ಕಥೆಯ ಗಾಯನ ಪುರಾಣವನ್ನು ಕೇಳಿ ಈ ಬಾಲ ಬಾಲಕನಲ್ಲಿ ಭಗವದ್ಭಕ್ತಿ ಬೆಳೆಯಿತು. ಸನ್ಯಾಸಿಗಳು ನಡೆಸುತ್ತಿದ್ದ ವೇದಾಂತ ಚರ್ಚೆಗಳನ್ನು ಆತ ಆಸಕ್ತಿಯಿಂದ ಕೇಳುತ್ತಿದ್ದನು. ಈ ಸನ್ಯಾಸಿಗಳು ಬಾಲಕನಲ್ಲಿ ಕರುಣೆ ತೋರಿ ಕೆಲವು ಮಂತ್ರೋಪದೇಶಗಳನ್ನು ಮಾಡಿದರು. ಮುಂದೆ ಚಾತುರ್ಮಾಸ ಕಳೆದ ನಂತರ ಸನ್ಯಾಸಿಗಳು ಹೊರಟು ಹೋದರು. ಅದಾಗಿ ಕೆಲವು ದಿನಗಳಲ್ಲಿ ಬಾಲಕನ ತಾಯಿ ಹಾವು ಕಡಿದು ಸತ್ತಳು. ಏಕಾಂಗಿಯಾದ ಬಾಲಕ ಆ ಮನೆಯನ್ನು ತೊರೆದು ಕಾಡು ಸೇರಿ ಧ್ಯಾನಯೋಗದಿಂದ ಪರಮಾತ್ಮನ ಸಾಕ್ಷಾತ್ಕಾರ ಪಡೆದು ನಂತರ ದೇಹದ ಅಂತ್ಯದವರೆಗೂ ಭೂಮಿಯಲ್ಲೇ ಸಂಚರಿಸುತ್ತಾ ಭಗವಂತನ ನಾಮ ಸಂಕೀರ್ತನೆಯಲ್ಲೇ ಕಾಲ ಕಳೆಯುತ್ತಿದ್ದನು. ಈ ಭಕ್ತಿಯ ಪ್ರಭಾವದಿಂದಲೇ ಮರುಜನ್ಮದಲ್ಲಿ ದೇವಋಷಿಯ ಪದವನ್ನು ಪಡೆದು ನಾರದರಾಗಿ ಲೋಕವಿಖ್ಯಾತಿಯನ್ನು ಪಡೆದರು. ನಾರದರು ತ್ರಿಲೋಕ ಸಂಚಾರಿಗಳು. ಅವರು ಹಾಗೆ ನಿತ್ಯ ನಿರಂತರ ಸಂಚಾರಿಗಳಾಗುವುದಕ್ಕೆ ದಕ್ಷನು ಕೊಟ್ಟ ಶಾಪದ ಮೂಲ ಕಾರಣವಾಗಿದೆ. ಪ್ರಾಚೇತಸನು ಭಗವಂತನ ಸಂಕಲ್ಪದಂತೆ ಪುರಂಜನ ಪುತ್ರಿಯನ್ನು ವಿವಾಹವಾಗಿ ಅವಳಲ್ಲಿ ಹರ್ರೇಶ್ವರರೆಂದು ಕರೆಯಲ್ಪಡುವ ಹತ್ತು ಸಾವಿರ ಮಂದಿ ಮಕ್ಕಳನ್ನು ಪಡೆದರು.
ಇವರೆಲ್ಲರೂ ಒಟ್ಟಾಗಿ ಒಂದೇ ಧರ್ಮವನ್ನು ಅನುಸರಿಸುವವರಾಗಿದ್ದರು. ಇವರೆಲ್ಲರೂ ತಂದೆಯಿಂದ ಪ್ರಜಾಭಿವೃದ್ಧಿಗಾಗಿ ನಿಯಮಿಸಲ್ಪಟ್ಟರಾಗಿ ಸಿಂಧೂ ನದಿಯ ಸಮುದ್ರದೊಡನೆ ಸೇರುವ ನಾರಾಯಣ ಸರಸ್ಸು ಎಂಬ ಪುಣ್ಯತೀರ್ಥದಲ್ಲಿ ತಪಸ್ಸು ಆರಂಭಿಸಿದರು. ಅಲ್ಲಿಗೆ ಬಂದ ನಾರದರು ಹರೇಶ್ವರರು ಕುರಿತು ಕರ್ಮ ಮಾರ್ಗದಲ್ಲಿ ಹೋಗುವ ಜೀವನ ಗುಹೆಯಲ್ಲಿ ಪ್ರವೇಶಿಸಿದವನು ಅಲ್ಲಿಯೇ ಸಿಕ್ಕಿ ನರಳುವಂತೆ ತೊಳಲುವನು ಎಂದು ಉಪದೇಶ ಮಾಡಿದರು. ಅಂತೆಯೇ ಹರೇಶ್ವರರು ಈ ಉಪದೇಶವನ್ನು ಅರ್ಥ ಮಾಡಿಕೊಂಡು ಮುಕ್ತಿಯ ಮಾರ್ಗವನ್ನು ಅನುಸರಿಸಿದರು. ಈ ವಿಷಯವನ್ನು ತಿಳಿದ ದಕ್ಷನು ತನ್ನ ತನ್ನ ಪತ್ನಿಯಾದ ಪಾಂಚಜನಿಯಲ್ಲಿ ಶಬಲಾಶ್ವರೆಂಬ ಹತ್ತು ಸಾವಿರ ಮಕ್ಕಳನ್ನು ಪಡೆದನು. ಅವರು ಎಲ್ಲರೂ ನಾರದರಿಂದ ಉಪದೇಶ ಹೊಂದಿ ಸಹೋದರರ ಮಾರ್ಗವನ್ನೇ ಅನುಸರಿಸಿದರು. ಇದರಿಂದ ಕುಪಿತನಾದ ದಕ್ಷನು ನಾರದರಿಗೆ ನಿನಗೆ ನಿಲ್ಲಲು ನೆಲೆಯಿಲ್ಲದಿರಲಿ ಎಂದು ಶಾಪ ಕೊಟ್ಟನು. ಅದನ್ನು ಪ್ರೀತಿಯಿಂದಲೇ ಸ್ವೀಕರಿಸಿದ ನಾರದರು ನಿತ್ಯ ನಿರಂತರ ಸಂಚಾರಿಗಳಾದರು. ಆದಿಕವಿಗಳಾದ ವಾಲ್ಮೀಕಿಗಳಿಗೆ ರಾಮಾಯಣದ ಕಥೆಯನ್ನು ಬೋಧಿಸಿ ಆದಿಕಾವ್ಯವಾದ ರಚನೆಗೆ ಕಾರ್ಯಕರ್ತರಾದರು. ಮಹಾಭಾರತದಲ್ಲಿಯೂ ಅನೇಕ ಕಡೆ ನಾರದರ ಉಲ್ಲೇಖ ಬರುತ್ತದೆ. ದ್ರೌಪದಿಯ ಸ್ವಯಂವರದಲ್ಲಿ ಅರ್ಜುನ ಮತ್ತು ಅರ್ಜುನನ ಮತ್ಸ್ಯಯಂತ್ರವನ್ನು ಭೇದಿಸಿ ಕುಂತಿಯ ಅಪೇಕ್ಷೆಯಂತೆ ಪಾಂಡವರೈವರು ದ್ರೌಪದಿಯ ಮದುವೆಯಾಗಿ ಎಲ್ಲರೂ ಹಸ್ತಿನಾಪುರಕ್ಕೆ ಬಂದರು. ಭೀಷ್ಮ ಧೃತರಾಷ್ಟ್ರರ ನಿರ್ಣಯದಂತೆ ಪಾಂಡವರಿಗೆ ಅರ್ಧ ರಾಜ್ಯ ದೊರೆಯಿತು. ಅವರು ಇಂದ್ರಪ್ರಸ್ಥವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ರಾಜ್ಯಭಾರ ಪ್ರಾರಂಭಿಸಿದರು. ಈ ಸಮಯದಲ್ಲಿ ನಾರದರು ಅಲ್ಲಿಗೆ ಆಗಮಿಸಿದರು. ಪಾಂಡವರು ನಾರದರನ್ನು ಸತ್ಕರಿಸಿ ಆಶೀರ್ವಾದ ಕೋರಿದರು. ಆಗ ನಾರದರು ಸುಂದೋಪಸುಂದರೆಂಬ ಸಹೋದರರ ಕಥೆಯನ್ನು ಹೇಳುತ್ತಾರೆ. ಸುಂದೋಪಸುಂದರು ಸಹೋದರರು ರಾಕ್ಷಸರು. ಅವರು ತಪಸ್ಸು ಮಾಡಿ ವರ ಪಡೆದು ಬಲಶಾಲಿಗಳಾಗಿ ಮೆರೆಯುತ್ತಿದ್ದರು. ದೇವತೆಗಳಿಗೂ ಬ್ರಾಹ್ಮಣರಿಗೂ ಋಷಿಮುನಿಗಳಿಗೂ ಅವರು ಉಪಟಳ ತಾಳಲಾರದೆ ಅವರೆಲ್ಲರೂ ಸರಿ ಬ್ರಹ್ಮನಲ್ಲಿ ಮೊರೆಯಿಟ್ಟರು. ಆಗ ಬ್ರಹ್ಮನು ತಿಲೋತ್ತಮೆ ಎಂಬ ಅಪ್ಸರೆಯನ್ನು ಸೃಷ್ಟಿಸಿ ಅವರ ಬಳಿ ಕಳುಹಿಸಿದನು. ಸುಂದೋಪಸುಂದರು ಅವಳ ರೂಪ ರೂಪ ಲಾವಣ್ಯಕ್ಕೆ ಮನಸೋತು ಅವಳನ್ನು ಪಡೆಯಲು ಪೈಪೋಟಿಗಿಳಿದರು. ಆಗ ತಿಲೋತ್ತಮೆಯು ಉಪಾಯವಾಗಿ ಅವರಿಬ್ಬರನ್ನು ಅವರಿಬ್ಬರನ್ನು ಕಾದಾಟಕ್ಕೆ ಪ್ರೇರೇಪಿಸಿದಳು. ಆಗ ಗೆದ್ದವರಿಗೆ ನಾನು ದೊರೆಯುವುದಾಗಿ ಹೇಳಿದಳು. ಅವಳು ಮಾತಿನಂತೆ ಇಬ್ಬರು ಪರಸ್ಪರ ಕಾದಾಡಿದರು. ಪರಸ್ಪರ ಕಾದಾಡಿ ಪ್ರಾಣ ಬಿಟ್ಟರು. ಈ ಕಥೆಯನ್ನು ಏಕೆ ಹೇಳುತ್ತಿದ್ದೇನೆಂದರೆ, ಪಾಂಚಾಲ ರಾಜ್ಯಪುತ್ರಿಯನ್ನು ನೀವು ಐವರು ಮದುವೆಯಾಗಿದ್ದೀರಿ. ನಿಮ್ಮ ಐವರಿಗೂ ಆಕೆ ಧರ್ಮಪತ್ನಿಯಾಗುವಳು. ಆದುದರಿಂದ ನೀವೆಲ್ಲರೂ ಅವಳೊಡನೆ ವ್ಯವಹರಿಸಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ನಿಮ್ಮಲ್ಲಿ ಸುಂದೋಪಸುಂದರಲಾದಂತೆ ವೈಮನಸ್ಸು ಉಂಟಾಗಬಾರದು. ಅದಕ್ಕಾಗಿ ನೀವೊಂದು ಸ್ಪಷ್ಟ ನಿಯಮವನ್ನು ರೂಪಿಸಿಕೊಳ್ಳುವುದು ಒಳ್ಳೆಯದು ಎಂದು ಹೇಳಿದರು. ನಾರದರ ಸಲಹೆಯಂತೆ ಪಾಂಡವರು ವರ್ಷಕ್ಕೊಬ್ಬರು ಸರದಿಯಂತೆ ದ್ರೌಪದಿಯ ಜೊತೆಗಿರುವುದೆಂದು, ಆ ಸಮಯದಲ್ಲಿ ಅವರನ್ನು ಉಳಿದವರಲ್ಲಿ ಯಾರಾದರೂ ನೋಡಿದರೆ ಅವರು ತೀರ್ಥಯಾತ್ರೆ ಮಾಡಬೇಕು ಎಂಬುದು ನಿಯಮ ಮಾಡಿಕೊಂಡರು. ಇನ್ನೊಮ್ಮೆ ಮಯನಿರ್ಮಿತ ಸಭಾಭವನದಲ್ಲಿ ನಾರದರು ಯುಧಿಷ್ಠಿರನಿಗೆ ರಾಜನೀತಿಯನ್ನು ಉಪದೇಶಿಸಿದ್ದು ಉಲ್ಲೇಖ ಸಭಾಪರ್ವದಲ್ಲಿ ಬರುತ್ತದೆ. ನಾರದರು ಯುಧಿಷ್ಠಿರನ ಬಳಿ ಅವನ ಆಡಳಿತಕ್ಕೆ ಸಂಬಂಧಿಸಿದಂತೆ ಸುಮಾರು ನೂರಿಪ್ಪತ್ತೈದು ಪ್ರಶ್ನೆಗಳನ್ನು ಕೇಳುತ್ತಾರೆ.
ಅವರಿಬ್ಬರ ನಡುವಿನ ಪ್ರಶ್ನೋತ್ತರ ರೂಪದ ಸಂವಾದದ ಈ ಭಾಗವನ್ನು ಕಚಿತ್ ಸ್ವರ್ಗ ಎಂದು ಕರೆಯಲಾಗುತ್ತದೆ. ನಾರದರ ರಾಜನೀತಿ ರಾಜನೀತಿ ನಿಪುಣತೆಯಲ್ಲಿ ಇಲ್ಲಿ ಸೊಗಸಾಗಿ ವ್ಯಕ್ತವಾಗುತ್ತದೆ. ಈ ಮಾತುಕತೆಯ ನಂತರ ಯುಧಿಷ್ಠಿರನು ಮುಲ್ಲೋಕಗಳಲ್ಲಿಯೂ ಶ್ರೇಷ್ಠ ಸಭಾಭವನಗಳನ್ನು ಕುರಿತು ತಿಳಿಯಲು ಬಯಸುತ್ತಾನೆ. ಆಗ ನಾರದರು ಇಂದ್ರ, ಯಮ, ವರುಣ, ಬ್ರಹ್ಮ ಮೊದಲಾದ ಸಭೆಗಳನ್ನು ವರ್ಣಿಸುತ್ತಾ ಪಾಂಡುರಾಜನು ಯಮಸಭೆಯಲ್ಲಿ ಇದ್ದಾನೆಂದು ತಿಳಿಸುತ್ತಾನೆ. ಅದನ್ನು ಕೇಳಿ ಕಳವಳಗೊಂಡ ಯುಧಿಷ್ಠಿರನು ಯುಧಿಷ್ಠಿರನನ್ನು ಕುರಿತು, ನಿನ್ನ ತಂದೆ ಸದ್ಗತಿ ದೊರೆಯಬೇಕಾದರೆ ನೀನು ರಾಜಸೂಯ ಯಾಗವನ್ನು ಮಾಡಬೇಕು ಎನ್ನುತ್ತಾರೆ. ಹೀಗೆ ನಾರದರಿಂದ ದೊರೆತ ಸಲಹೆಯಂತೆ ಯುಧಿಷ್ಠಿರನು ನಡೆಸಿದ ರಾಜಸೂಯ ಯಾಗವೇ ಮುಂದಿನ ದ್ಯೂತ, ವನವಾಸ, ಕುರುಕ್ಷೇತ್ರ ಯುದ್ಧಗಳಿಗೆ ಕಾರಣವಾಗುತ್ತದೆ. ಸತ್ಯವಾನ್ ಸಾವಿತ್ರಿಯ ಕಥೆಯಲ್ಲಿಯೂ ನಾರದರ ಪ್ರಸ್ತಾವ ಇರುವುದನ್ನು ನಾವು ಕಾಣುತ್ತೇವೆ. ಸಾವಿತ್ರಿಯು ಸ್ವತಃ ತಾನೇ ವರಶೋಧ ನಡೆಸಿ ಸತ್ಯವಾನನ್ನು ಮೆಚ್ಚಿ ಹಿಂತಿರುಗಿರುವಾಗ ನಾರದರು ಆಗಮಿಸಿ ಸತ್ಯವಾನು ಅಲ್ಪಾಯುಷಿ ಎಂಬುದನ್ನು ತಿಳಿಸುತ್ತಾರೆ. ಆದರೂ ಧೃತಿಗೆಡದೆ ಸಾವಿತ್ರಿಯು ಧೈರ್ಯವನ್ನು ಮೆಚ್ಚಿ ಸತ್ಯವಾನನ ವಯಸ್ಸಿನ ಹೆಚ್ಚಳಕ್ಕಾಗಿ ವ್ರತಾಚರಣೆಗಳನ್ನು ಹೇಳಿಕೊಟ್ಟು ಆ ಮೂಲಕ ಸಾವಿತ್ರಿ ಯಮನನ್ನೇ ಜಯಿಸುವಷ್ಟು ಶಕ್ತಿಯನ್ನು ಪಡೆಯಲು ನಾರದರು ಕಾರಣರಾಗುತ್ತಾರೆ. ಈ ಕಥೆಯು ಮಹಾಭಾರತದ ಸಭಾಪರ್ವದಲ್ಲಿಯೇ ಹೇಳಲ್ಪಟ್ಟಿದೆ. ಕುರುಕ್ಷೇತ್ರ ಯುದ್ಧ ಮುಗಿದ ಮೇಲೆ ಧರ್ಮರಾಜನು ಅಪಾರ ಪ್ರಮಾಣದ ಬಂಧುಗಳ ನಾಶಕ್ಕೆ ಕಾರಣವಾದ ಈ ಯುದ್ಧದ ಮೂಲಕವೇ ದೊರೆತ ರಾಜ್ಯ ನನಗೆ ಬೇಡ ಎಂದು ನಿರಾಕರಿಸುತ್ತಾನೆ. ಆಗ ಯುಧಿಷ್ಠಿರನನ್ನು ಎಲ್ಲರೂ ಸಮಾಧಾನಪಡಿಸಲು ಪ್ರಯತ್ನಿಸುತ್ತಿದ್ದರು. ಆಗ ನಾರದರು ಕೂಡ ಯುಧಿಷ್ಠಿರನನ್ನು ಕಂಡು ಸಂಜಯನೆಂಬ ರಾಜನಿಗೆ ಆತ ಪುತ್ರ ಶೋಕದಲ್ಲಿದ್ದಾಗ ತಾವು ಹೇಳಿದ ಹದಿನಾರು ರಾಜರ ವೃತ್ತಾಂತವನ್ನು ತಿಳಿಸಿ ಯುಧಿಷ್ಠಿರನನ್ನು ಸಮಾಧಾನಪಡಿಸಿದರು. ಬಕಾಸುರನನ್ನು ಸಂಹರಿಸಿದ ಕೃಷ್ಣನು ಆಗಲಿದ್ದ ಆತನ ಸೆರೆಯಲ್ಲಿದ್ದ ರಾಜಪುತ್ರಿಯರನ್ನೆಲ್ಲ ತಾನೇ ಮದುವೆಯಾದ ಎಂಬ ವಿಷಯ ನಾರದರಿಗೆ ತಿಳಿಯಿತು. ಅಷ್ಟು ಜನ ಪತ್ನಿಯರನ್ನು ಶ್ರೀಕೃಷ್ಣನು ಹೇಗೆ ಸಂಭಾಳಿಸುವನೆಂದು ಅವರಿಗೆ ಆಶ್ಚರ್ಯವಾಯಿತು. ಕುತೂಹಲ ತಡೆಯಲಾರದೆ ಅವರು ನೇರವಾಗಿ ದ್ವಾರಕೆಗೆ ಹೋದರು. ಅಲ್ಲಿ ಕೃಷ್ಣನ ಒಬ್ಬ ಪತ್ನಿಯ ಮನೆಗೆ ಹೋದಾಗ ಕೃಷ್ಣನು ಪಲ್ಲಂಗದ ಮೇಲೆ ಕುಳಿತಿದ್ದನು. ಪತ್ನಿಯು ಆತನಿಗೆ ಚಾಮರ ಬೀಸುತ್ತಿದ್ದರು. ನಾರದರು ಅಲ್ಲಿ ಕೃಷ್ಣನ ಆತಿಥ್ಯ ಸ್ವೀಕರಿಸಿ ಕೃಷ್ಣನ ಇನ್ನೋರ್ವ ಪತ್ನಿಯ ಮನೆಗೆ ಹೋದರು. ಅಲ್ಲಿಯೂ ಕೂಡ ತನ್ನ ಹೆಂಡತಿಯೊಡನೆ ಪಗಡೆಯಾಡುತ್ತಿದ್ದನು. ಮೂರನೆಯವರ ಮನೆಗೆ ಹೋದಾಗ ಅಲ್ಲಿ ಮಗುವನ್ನು ಆಡಿಸುತ್ತಿದ್ದನು. ಇನ್ನೊಂದು ಮನೆಗೆ ಹೋದಾಗ ಕೃಷ್ಣನು ದ್ವಿಜೆಯರಿಗೆ ಊಟ ಬಡಿಸುತ್ತಿದ್ದನು. ಮತ್ತೊಬ್ಬರ ಮನೆಗೆ ಹೋದಾಗ ಹಾಗೆ ನಾರದರು ಅನೇಕ ಮನೆಗಳಿಗೆ ಹೋಗಿ ಎಲ್ಲೆಡೆಯೂ ಕೃಷ್ಣನೇ ಇರುವುದನ್ನು ಖಾತ್ರಿಪಡಿಸಿಕೊಂಡರು. ಏಕಕಾಲದಲ್ಲಿ ಎಲ್ಲರೆಡನೆಯೂ ಇರಬಲ್ಲ ಕೃಷ್ಣ ಲೀಲೆಯನ್ನು ಕಣ್ತುಂಬಿಕೊಂಡು ಧನ್ಯರಾದರು. ಆ ಮಹಿಮಾನ್ವಿತ ಕಥೆಯನ್ನು ಲೋಕಕ್ಕೆ ಸಾರಿದರು. ಲೋಕ ಹಿತಸಾಧನೆಗೆ ಹೊರಟ ನಾರದರು ತಾವೇ ಸಂಕಷ್ಟದಲ್ಲಿ ಸಿಲುಕಿಕೊಂಡ ಸಂದರ್ಭಗಳು ಅನೇಕ. ಅಂಥದರಲ್ಲೊಂದು ಸಂದರ್ಭ ಹೀಗಿದೆ. ಮಾಯೆಯ ಸ್ವರೂಪವನ್ನು ಅರಿಯುವ ಉದ್ದೇಶದಿಂದ ನಾರದರು ಒಮ್ಮೆ ವಿಷ್ಣುವಿನ ಬಳಿ ಹೋಗಿ ಹೀಗೆ ಪ್ರಶ್ನಿಸಿದರು. ವಿಷ್ಣು ಏನೊಂದು ಉತ್ತರ ಕೊಡದೆ ನಾರದರನ್ನು ಗರುಡನ ಮೇಲೆ ಕುಳ್ಳಿರಿಸಿಕೊಂಡು ಕನ್ಯಾಕುಬ್ಜದ ಸರೋವರವೊಂದರ ಬಳಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಸ್ನಾನ ಮಾಡಲು ಹೇಳಿದರು. ವಿಷ್ಣುವಿನ ಸೂಚನೆಯಂತೆ ಆ ಸರೋವರದಲ್ಲಿ ಸ್ನಾನ ಮಾಡಿದ ನಂತರ ನಾರದರು ಸ್ತ್ರೀಯಾಗಿ ಪರಿವರ್ತನೆಗೊಂಡು ಬಿಟ್ಟರು. ಅನಂತರ ಕಾಲಧ್ವಜನೆಂಬ ರಾಜನನ್ನು ವಿವಾಹವಾಗಿ ಸಂತಾನವನ್ನು ಪಡೆದರು.
ಕೆಲವು ವರ್ಷಗಳಲ್ಲಿ ಯುದ್ಧವೊಂದರಲ್ಲಿ ಶತ್ರುಗಳಿಂದ ಪುತ್ ಪತಿಪುತ್ರರೆಲ್ಲರೂ ಸಂಹಾರಗೊಂಡರು. ಪತಿಪುತ್ರರನ್ನು ಸಂಹಾರಗೊಂಡದ್ದನ್ನು ಕಂಡು ದುಃಖಿತರಾಗಿ ಮತ್ತೆ ವಿಷ್ಣುವನ್ನೇ ಮೊರೆಹೊಕ್ಕರು. ಆತನ ಸಲಹೆಯಂತೆ ಅದೇ ಪುಣ್ಯತೀರ್ಥದಲ್ಲಿ ಮಿಂದು ಮತ್ತೆ ಮೊದಲಿನಂತೆ ನಾರದರಾದರು. ಹೀಗೆ ತಮ್ಮನ್ನೇ ಕಷ್ಟಕ್ಕೆ ಒಡ್ಡಿಕೊಂಡು ಜಗತ್ತಿಗೆ ನೀತಿಯನ್ನು ಬೋಧಿಸಿದ ಮಹಾಮಹಿಮರು ನಾರದರು. ನಾರದ ಸ್ಮೃತಿಯು ನಾರದ ಹೆಸರಿನಲ್ಲಿರುವ ಒಂದು ಗ್ರಂಥ. ಅತಿ ಪ್ರಾಚೀನವಾದ ಈ ಕೃತಿಯು ಒಂದು ಸಾವಿರಕ್ಕಿಂತ ಹೆಚ್ಚು ಶ್ಲೋಕಗಳಿವೆ. ಸಾಲವನ್ನು ಪಡೆಯುವುದು, ಅದನ್ನು ತೀರಿಸುವುದು, ಆಸ್ತಿ ಮಾರಾಟ, ದಾಯಭಾಗ, ವಿವಾಹ, ಅಪರಾಧ ಮತ್ತು ಶಿಕ್ಷೆ ಮುಂತಾದ ಎಲ್ಲ ವ್ಯವಹಾರಗಳನ್ನು ವಿಷಯಗಳನ್ನು ವಿವರಿಸುವ ಈ ಕೃತಿ ನಾರದರ ಬಹುಮುಖ್ಯ ಪ್ರತಿಭೆಗೆ ಹಿಡಿದ ಕನ್ನಡಿಯಾಗಿದೆ. ನಾರದ ಪುರಾಣವು ಒಂದು ಮಹಾಪುರಾಣವಾಗಿದ್ದು ಬೃಹನ್ನಾರದವೆಂದು ಖ್ಯಾತವಾಗಿದೆ. ಇದರಲ್ಲಿ ಉಳಿದ ಎಲ್ಲ ಪುರಾಣಗಳ ಪರಿವಿಡಿಯೂ ಇರುವುದು ಒಂದು ವಿಶೇಷ. ವರ್ಷವಿಡೀ ಮಾಡಬಹುದಾದ ವ್ರತಗಳು, ವಿಷ್ಣು ಭಕ್ತಿ, ತೀರ್ಥಕ್ಷೇತ್ರಗಳ ವಿವರ ಕೂಡ ಈ ಗ್ರಂಥದಲ್ಲಿದೆ. ನಾರದ ಪಂಚರಾತ್ರವೆಂಬುದು ಈ ಮಹರ್ಷಿಗಳ ಕೃತಿ ಎಂದು ಹೇಳುತ್ತಾರೆ. ಇದರಲ್ಲಿ ಅಭಿಗಮನ ಅಂದರೆ ದೇವಾಲಯಗಳ ಶುಚಿ ಮತ್ತು ಅಲಂಕಾರ, ಉಪದಾನ ಅಂದರೆ ಪೂಜಾ ಸಾಮಗ್ರಿಗಳನ್ನು ಹೊಂದಿಸುವುದು, ಇಜ ಅಂದರೆ ಪೂಜೆ, ಸ್ವಾಧ್ಯಾಯನ ಅಂದರೆ ಜಪ, ಸ್ತೋತ್ರ, ನಾಮ ಸಂಕೀರ್ತನೆ, ಶಾಸ್ತ್ರಾವಲೋಕನ ಮತ್ತು ಯೋಗ ಎಂಬ ಐದು ಭಕ್ತಿಗಳ ಮಾರ್ಗಗಳು ಹೇಳಲ್ಪಟ್ಟಿವೆ. ನಾರದರ ಶಿಕ್ಷಾ ಎಂಬುದು ವರ್ಣಗಳ ಉಚ್ಚಾರಣೆಯ ಮೊದಲ ವ್ಯಾಕರಣ ವಿಷಯಗಳ ಗ್ರಂಥವಾಗಿದೆ. ಎಲ್ಲ ಕೃತಿಗಳು ನಾರದರಿಂದಲೇ ರಚಿತವಾಗಿರುವುದೆಂದು ನಿರ್ಧಾರವಾಗಿ ಹೇಳಲಾಗಿದ್ದರೂ ನಾರದರೆಂಬ ಒಬ್ಬ ಋಷಿಗಳು ಇದ್ದರೆಂದು ಅವರು ತಮ್ಮ ಭಕ್ತಿ ಮತ್ತು ಸಾಧನೆಗಳಿಗೆ ಲೋಕವೆಂದರಾಗಿದ್ದರೆಂದು ಹೇಳುತ್ತಾರೆ. ಇದು ನಾರದರ ಒಂದು ಸಂಕ್ಷಿಪ್ತ ವಿವರಣೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ವಿಷಯದ ಜೊತೆಗೆ ಬರೋಣ. ನಮಸ್ಕಾರ.